ಅಲ್ಲ, ಇವನು ಅದೆತ್ತೋಗ್ಬಿಟ್ನ? ಹಾಂ, ಪತ್ತೆನೇ ಇಲ್ಲ. ಇಲ್ಲೇ ಕೂತಿದ್ ನಾವಾಗ ನೋಡಿದಾಗ ಬಾಕ್ಲಾಗೆ ಇಷ್ಟು ಬಿಡಿ ನಾನು ಎತ್ತೋಗ್ಬಿಟ್ನ? ಜಯಮ್ಮ ಮೊಮ್ಮಗಳು ಬರ್ತಾ ಅಂತಡಿ, ಕೇಳ್ತೀನಿ. ಲೇ ಮೀನು, ಮೀನು ಬೈಲೆ
ಹಾ
ಬಾರ ಇಲ್ಲಿ.
ಹಾ
ಏ, ನಮ್ಮ ಕಾರ್ತಿಕ್ ನೋಡ್ದ ಎಲ್ಲ ಅವನ?
ಹ್ಮ್ ದಯಮ ಅಜ್ಜಿ, ದಯಮ ಅಜ್ಜಿ ಮನೆ ಬುವ ಬುವ.
ಜಯಮ್ಮ ಅಜ್ಜಿ ಅದ್ಯಾರೇ?
ದಯಮ ಅಜ್ಜಿ, ದಯಮ ದಯಮ ಅಜ್ಜಿ.
ನಿಮ್ಮ ಅಜ್ಜಿ ಜಯಮ್ಮನ?
ಉಹು ಉಹು ದ್ಯಾವಮ್ಮ ಅಜ್ಜಿ, ದ್ಯಾವಮ್ಮ ಅಜ್ಜಿ ಮನೆ ಅಣ್ಣ ಬುವ ಬುವ.
ಓ, ನಿಮ್ ದ್ಯಾವಮ್ಮ ಅಜ್ಜಿ ಅವ್ರ ಮನೆಗ ಬುವ್ವ ತಿಂತಾವ ನಾನು.
ಹ್ಞೂ ಹ್ಞೂ ದಾಮಜ್ಜಿ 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 ಮನೆ ಬುವ ಅಣ್ಣ.
ಎಲ್ಲಿ ಹೋಗ್ತಾ ಇರೋದು ನೀನು?
ಅಂಗಡಿ ಅಂಗಡಿ.
ಹ್ಞೂ ಸರಿ ಹೋಗು. ಆ ಲೆಕ್ಕಿಲ್ಲ ಅಡಿ ನನ್ನ ಮಗನೇ. ಏನಪ್ಪ ಮಗು ವಾರದಿಂದ ಉಪವಾಸ ಅವನಲ್ಲ, ಹಾ ಎತ್ತ ಏನಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಮೆತ್ತಗ ಹೋಗಿ ದ್ಯಾವ ಮಕ್ಕಳ ಮನೆಗೆ ಊಟ ತಿನ್ಬಿಟ್ಟು ಬರ್ತಾ ಇದ್ಯಾ? ಎಂತ ಕಿಲಾಡಿ ನನ್ನ ಮಗನ. ಬರ್ತೀನಿರ ಬರ್ತೀನಿರು.
ಹ್ಞೂ ಕರೆಕ್ಟ್ಗ ಬಾಗಿಲು ಹಾಕಿದ್ದೀನಿ. ಹೋಗ್ತೀನಿ ಮನೆ ಹತ್ರಕ್ಕ. ಹೋಗ್ಬಿಟ್ಟ ಕಲ್ದಿರ ಮಲ್ಕೊಂಬಿಡ್ತೀನಿ ಮನೆ ಮುಂದೆ, ಅವ್ರಿಗೆ ತಿಳಿಯಲ್ಲ. ಹೆಂಗೋ ದಾಮಜ್ಜಿ ಇರೋ ಪಟ್ಟಿಗೆ ಸರೋಯ್ತು. ದಿನ ಹೊಟ್ಟೆ ತುಂಬ ಊಟ ಹಾಕ್ತಾಳೆ ದಾಮಜ್ಜಿ. ಇವ್ರು ಹಾಕ್ತಿದ್ರಂತ ಬಿಡು, ಸೇತಿನೋ ಪತ್ತೆ. ನನ್ ದಾಮಜ್ಜಿ ಅವಳೆ ಊಟ ಹಾಕ್ತಾಳೆ.
ಹತ್ತಲ್ಲಪ್ಪ ನನ್ನ ಮಗನೇ, ಏನೋ ಮಾಡ್ತಾ ಇರೋದಿಲ್ಲ ನೀನು? ಲೇ ಯಾವನವನ ಕಾರ್ತಿಕ್ ಗನ?
ಪದ್ಯ, ನೀನು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ?
ಏನಕ್ಕ ಇವ್ರ ಮನೆ ಹತ್ರ ಬಂದಿರೋದು ನೀನು? ಏನ್ ಕೆಲಸ ಇಲ್ಲೇ? ನೀನ್ ಯಾಕೆ ಬಾಕ್ಲಾಕ್ತದ ಇದೆಯಾ? ಅದ್ ಯಾವಕನೆ ತದ್ಲ?
ದ್ಯಾಮಜ್ಜಿ ಕೆಲ್ಸ್ಕೊದ್ಲು.
ಅಲ್ಲೋ, ಇವ್ರ ಮನೆಗೆ ಏನ್ ಮಾಡ್ತಾ ಇದೀಯ ನೀನು? ಏನ್ ಕೆಲಸ ನಿಂಕ? ಯಾಕ ಬಂದಿರೋದು ನೀನ್ ಇಲ್ಕ? ಹಾ
ಸುಮ್ಮನೆ ಬಂದಿದ್ನಿ ಅಷ್ಟೇ. ಆ ಮೀನುನ ಮಾತಾಡ್ಸಕ್ ಬನ್ನಿ, ಅವಳು ಅಲ್ಲಿದ್ಲು, ಮಾತಾಡ್ಸ್ಕೊಂಡ ಹಂಗೆ ದಾಮಜ್ಜಿ ಮಾತಾಡ್ಸೋಣ ಅಂತ ಬನ್ನಿ. ಹ್ಮ್ ಮೀನು ಮೀನು ಮೀನು, ಅದೇ ಜಯಮಜ್ಜಿ ಮೊಮ್ಮಗಳು ಮೀನು ಅವಳು.
ಎತ್ತೋದ್ಲಿ ಇವಾಗ ಅವಳು ಮೀನು? ಎತ್ತೋದ್ಲ?
ಅವಳ ಹ್ಮ್ ಇಲ್ಲ ಇಲ್ಲ ಇರ್ಬೇಕು. ಯಾಕದ್ದೆ ಯಾಕ?
ನನ್ನ ಹತ್ರ ಸುಳ್ಳು ಹೇಳ್ತೀಯಾ? ನನ್ನ ಹತ್ರ ಸುಳ್ಳು ಹೇಳ್ತೀಯಾ? ಇರ ನಿಕ್ ಮಾಡ್ತೀನಿ ಇರ. ಊಟ ತಿನ್ನಲ್ಲ ಅಂದ್ಬಿಟ್ಟು ಇಲ್ಲಿ ಇವ್ರ ಮನೆಗೆ ಬಂದು ದಿನ ಊಟ ತಿಂತಾ ಇದೀಯಾ? ಹಾ, ಸ್ಕೂಲ್ ಕೈ ಹೋಗಕ್ಕೆ ನಿಂಕ ಜಾಡ್ಡವು? ಏನ್ ಜಾಡ್ಡವು ನಿಂಕ? ಬಾ, ಯಾವ ಮಕ್ಕಳು ಬರ್ಲಿ ಬಾ, ಹೇಳ್ತೀನಿ ಬಾ. ನಿನ್ನ ಬಂಡವಾಳ ಎಲ್ಲಾನು ಕಿಲಾಡಿ ನನ್ನ ಮಗನೇ. ನನ್ನ ಹತ್ರ ಆಟ ಆಡ್ತೀಯಾ? ನನ್ನ ಹತ್ರನೇ? ಹಾ ನಡಿ, ಬಾಕ್ಲ ಕಟ್ಟಾಕ್ತೀನಿ ನಡಿ.
ಪದ್ದಿ ಬಿಡು ಪದ್ದಿ, ನನ್ನ ಯಾಕೆ ಪದ್ದಿ ಹೊಯ್ತಾ ಇದ್ಯಾ?
ಯಾಕೆ ಹೋಗ್ತೀನ? ಯಾಕ ಸ್ಕೂಲ್ಗೆ ಹೋಗಕ್ ನಿಂಗೆ ಜಾಡ್ಡವೇನಾ? ಆ ಮಗುಕಿನ್ನ ಬುದ್ಧಿನೇ ಬಂದಿಲ್ಲ. ದಿನ ಒಬ್ಳೆ ಅಂಗನವಾಡಿಗೆ ಹೋಗ್ತಾಳೆ. ಅವಳ ಕಾಲ್ ಕೆಳಗ್ ನುಗ್ಗ, ನಿಂಗೆ ಬುದ್ಧಿ ಬರ್ತದೆ? ನುಗ್ಗ ಅವಳ ಕಾಲ್ ಕೆಳಗ. ನಡಿಯ ಮನೆಗೆ ನಡಿಯ, ಮನೆ ಮುಂದೆ ಕಟ್ಟಾಕ್ತೀನಿ ನಡಿಯ. ನಿನ್ ಕತೆ ನಡಿಯ ಗಾಶ ರಂಡಿ. ಈ ವಯಸ್ಸಿಗೆ ಎಷ್ಟು ಗಿರಿಟ್ ಕಲ್ತಿದ್ಯಾ? ಹಾ ಅಲ್ಲ, ಊಟ ತಿನ್ನಲ್ಲ ತಿನ್ನಲ್ಲ ಅನ್ಬಿಟ್ಟು ಹೋಗಿ ಗಡತ್ತಾಗೋ ನನ್ನ ಮಕ್ಳು ತಿನ್ಬಿಟ್ಟು ಬರ್ತಾ ಇದೆಯಲ್ಲ ದ್ಯಾವಕ್ನವ್ರ ಮನೆಗ. ನಮ್ಮನ್ನೇ ಆಟ ಆಡಿಸ್ತೀಯಲ್ಲ, ಇರೋದು ಇಷ್ಟು ನೀನು ಚೋಟ್ ಮೆಣಸಿನ್ಕಾಯಿ. ಹಾ ಇವಾಗ ಮಾಡ್ತೀನಿ ನೋಡ ನಿಂಕ, ಏನ್ ಮಾಡ್ತೀನಿ ನೋಡ್ತಾ ಇರೋ.
ಪದೇ ಜಲ್ದಿ ಪದ್ದಿ, ಏನು ಊಟ ಇಕ್ತಾರಿಲ್ಲ, ಅದಕ್ಕೆ ನಾನು ಅಜ್ಜಿಯವ್ರ ಮನೆಗೆ ಹೋಗಿ ತಿಂತಾ ಇದ್ನಿ.
ಹೇಳದ್ ಮಾತು ಕೇಳಿದ್ರೆ ನಾವ್ಯಾಕ ಊಟ ಇತ್ತಲ್ಲ ನಿಂಕ? ಹೇಳದ್ ಮಾತು ಕೇಳ್ಬೇಕು ಮಕ್ಳು. ನಿಂಕೇನೋ ದಾಡಿ ಸ್ಕೂಲ್ಗೆ ಹೋಗಕ್ಕ? ಊರಾಗಿನ ಮಕ್ಳೆಲ್ಲ ಸ್ಕೂಲ್ಗೆ ಹೋಗ್ತಾ ಇಲ್ಲೇನಾ? ಸ್ಕೂಲ್ಗೆ ಹೋಗ್ಬೇಕಂದ್ರೆ ನಿಂಗೆ ಬಾಧೆ ಅಲ್ಲ. ಏ ಯಾವಳ ಶೇತೆ ಶೇತೆ ಮಾವ್ ಇದಕ್ಕೆ ಇವ್ ನಿಂಗೆ ಕಟ್ಟಾಕಿದ್ಯಾ ಯಾಕ? ಲೇ ಗುಬೆ, ನಾವು ಇಷ್ಟು ದಿನದಿಂದ ಊಟ ತಿಂತಾ ಇಲ್ಲ ಊಟ ತಿಂತಾ ಇಲ್ಲ ಅಂತ ಅನ್ಕೊಂಡಿದ್ದೀರಿ. ಹೋಗಿ ಆ ದ್ಯಾವಮ್ಮಜ್ಜಿಯವ್ರ ಮನೆಗೆ ಗಡತ್ತಾಗ ನನ್ನ ಮಕ್ಳು ತಿಂದ್ಬಿಟ್ಟು ಬರ್ತಾವನೆ ಒಂದು ದಿನಾನು. ಹಾ ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯ ನೀನು? ಏ ಹೋಗಮ್ಮ, ನಾನು ನಂಬಲ್ಲ. ಅವ್ನು ಯಾವಾಗಲೂ ಮನೆ ಹತ್ರ ಬಿದ್ದಿರೋನ. ನಾನು ಆವಾಗ ಇಷ್ಟು ಬಂದು ಅಡುಗೆ ಮಾಡಿಕ್ಬಿಟ್ಟು ಇಲ್ಲೇ ಕೂತಿದ್ನಲ್ಲ, ಎತ್ತೋದ್ನು ಅಂತ ಯೋಚನೆ ಮಾಡ್ಕೊಂಡು ನಿಂತಿದ್ರೆ ಅವಳು ಮೀನು ಬಂದ್ಲು, ಆ ಜಯಮ್ಮನ ಮೊಮ್ಮಗಳು. ಎಲ್ಲೇ ನಮ್ಮ ಕಾರ್ತಿಕ್ನು ಅಂತ ಕೇಳಿದ್ರೆ ದ್ಯಾವಮ್ಮಜ್ಜಿಯವ್ರ ಮನೆಗೆ ಹೂವು ತಿಂತಾವನೆ ಅಂತ ಹೇಳಿದ್ಲು. ಆಗ್ಲಿ ನೋಡೋಣ ಅಂತ ಹೋದ್ರೆ ಬಾಕ್ಲಾಕೊಂಡ್ ಬರ್ತಾವನೆ, ತಿಂದ್ಬಿಟ್ಟು ಹೇಳ್ತಾವನೆ ನಾನು ಇಲ್ಲಿ ತಿಂತಾ ಇದ್ದೀನಿ, ಶೇತಿನು ಪದ್ದಿ ಊಟ ಹಾಕ್ತಿದ್ರೆ ಕೆಟ್ಟ, ನಾನು ಇಲ್ಲೇ ತಿಂತಾ ಇದ್ದೀನಿ ಅಂತ ಮಾತಾಡ್ಕೊಂಡು ಬಾಕ್ಲಾಕ್ತಾವನೆ ಇವನು. ಕಂತ್ರಿ ನನ್ನ ಮಗನು, ಇರೋದು ಮೆಣಸಿನ್ಕಾಯಿ ಉದ್ದ ಏನೇ ನಮ್ಗೆ ಚಳ್ಳೆಣ್ಣು ತಿನ್ಸ್ತಾನಲ್ಲ ಇವನು, ಕಂತ್ರಿ ನನ್ನ ಮಗನು. ಏನೇ ಮಾಡ್ಬೇಕು ಇವನ್ನ ಹೇಳೇ? ಲೇ ಕಾರ್ತಿಕ, ನಿಮ್ಮ ಅಜ್ಜಿ ಹೇಳ್ತಾ ಇರೋದು ನಿಜವೇನಾ? ಹೇಳ.
ಊಟ ಇಕ್ತಾರಿಲ್ಲ, ಅದಕ್ಕೆ ನಾನು ಹೋಗಿ ದ್ಯಾವಮ್ಮ ಅಜ್ಜಿಯವ್ರ ಮನೆಗೆ ತಿಂಬಿಟ್ಟು ಬರ್ತಾ ಇದ್ನಿ. ನನ್ನ ತಪ್ಪೇನಾ?
ಕೇಳಿಸ್ಕೊಂಡೇನೆ? ಕೇಳಿಸ್ಕೊಂಡ? ಎಷ್ಟು ಸುಳ್ಳು ಕಳ್ತವನೆ ಆ ಯಮ್ಮನ್ಕ. ದ್ಯಾಮನ್ಕ ಏನೋ ತಿಳಿದ್ರೆ ಆ ಯಮ್ಮನ್ ಏನ್ ಅನ್ಕೊಳಲ್ಲ, ಏನಪ್ಪ ಈ ಮಗು ಈ ವಯಸ್ಸಿಗೆ ಇಷ್ಟು ಸುಳ್ಳು ಮಾತಾಡೋದಂತ. ಇನ್ನ ಆ ಯಮ್ಮನ್ಕ ಅದೇನೇನು ದೂರ ಹೇಳ್ಬಿಟ್ಟು ಊಟ ಇಕ್ಸ್ಕೊಂಬಂದವನು ಇನ್ನ ತಿಳಿದು. ಆ ಯಮ್ಮನ್ ಕೇಳಿದ್ರೆ ಅವಾಗ ತಿಳಿತದೆ ಏನೇನು ಹೇಳವನೆ ಅಂತ ನಮ್ಮ ಮೇಲೆ. ಅಯ್ಯೋ ಇದೇನಮ್ಮ ಇದು, ಇವ್ನು ಹಿಂಗ ಮಾನ ಮರ್ಯಾದೆ ತೆಗಿತಾನೆ ನಮ್ದು. ಹಾ ನಾನು ಮಗು ಉಪವಾಸ ಅದೇ ಉಪವಾಸ ಅದೇ ಅಂತ ನಾನು ಗೋಳಾಡೋದು ನೋಡಿದ್ರೆ ಇವ್ನು ಮಾಡೋ ಕೆಲಸನ ಮಾಡ್ತಾವನೆ ಕಂತ್ರಿ ನನ್ನ ಮಗನು. ಸ್ಕೂಲ್ಗೆ ಹೋಗೋ ನಾಲ್ಕು ಅಕ್ಷರ ಕಲಿಯೋ ಅಂತಂದ್ರೆ ಈ ಪಾಟಿಗೆ ಬೀಳ್ತಾವನೆ ಇವನು. ಹಾ ಮಾಡ್ತೀನಿ ರೇ ಇವನ್ಕ, ಮಾಡ್ತೀನಿ ಇರು. ಥೂ ನಿನ್ ಬಾಯ್ಕ್ ಮಣ್ಣಾಕ, ನೀನು ಒತ್ತು ಹುಟ್ಟೋಗ, ನೀನು ಈ ಕಡೆ ಬಿತ್ತೋಗ. ಏನ ನೀನು ಸ್ಕೂಲ್ಗೆ ಹೋಗಕ್ಕ ಬಂದಿರೋದು ಬರಬಾರ್ದು ರೋಗ ದೊಡ್ಡ ರೋಗ. ಹಾ ಈ ಆಟಕ್ಕೆ ಕಲಿತಾ ಇದೆಯಲ್ಲ ಈ ವಯಸ್ಸಿಗೆ ನೀನೆ? ನೋಡ ಮೀನು ಒಬ್ಳೆ ಹೋಗೋದ್ ನಡ್ಕೊಂಡು ಅವಳು ಕಾಲ್ ಕೆಳಗ್ ನುಗ್ಗ, ಬುದ್ಧಿನ ಬತ್ತದ್ ನಿಂಕ.
ಅವಳು ಬರ್ಲಿ, ನಮ್ಮ ಮನೆ ಮುಂದೆ ಬರ್ಲಿ, ಅವಳು ಕಾದ ದಾಸಾರ ನಂಗೆ ಈಗ ಕೋಳತ್ಕೊಂಡ್ ಸರಿಯಾಗಿ ಬಿಟ್ಟು ಕಳಿಸ್ತೀನಿ ಮನೆಗೆ. ನನ್ನ ಮೇಲೆ ದುರ್ಗಿ ಹೇಳ್ತಾಳ ಅವಳು. ಬರ್ಲಿ ಅವಳು ಕಾದ ದಾಸಾರ.
ಅವಳು ಸುದ್ದಿಗೆ ಹೋಗು, ಹೋಗ ಅವಳು ಸುದ್ದಿಕ ಬತ್ತಾಳ ಜಯಮ್ಮನು, ನಿಂಗೆ ಸರಿಯಾಗಿ ಮಾಡ್ತಾಳೆ.
ಹ್ಞೂ, ಬರ್ತಾಳೆ ಬರ್ತಾಳೆ. ಹ್ಞೂ, ನಾನೇನ್ ತರಕಾರಿ ತಿಂತಾ ಇರ್ತೀನೇನಾ? ನಂಗೂ ತಿಳಿದು ಹೆಂಗ್ ಬಿಡ್ಬೇಕಂತ. ಬಿಡ್ತೀನಿ, ಬರ್ಲಿ ಅವಳು. ನನ್ನ ಮೇಲೆ ದೂರ್ಗಿ ಹೇಳ್ತಾಳ. ಹೇಳಿ ಹೇಳಿ.
ಎತ್ತತಿಯ ಎತ್ತವತಿಯ ಎತ್ತತಿ ಹೇಳೋ, ಎತ್ತು ಹೋಗಂಗಿಲ್ಲ ನೀನು, ಇಲ್ಲೇ ಬಿದ್ದಿರ್ಬೇಕು. ಈ ಸ್ಕೂಲ್ಗೆ ಹೋಗ್ತೀನಿ ಅನ್ನೋವರೆಗೂ ನೀನು ಇಲ್ಲೇ ಬಿದ್ದಿರ್ಬೇಕು. ನಿಂಗೆ ತೊಟ್ಟು ನೀರು ಕೂಡ ಕೊಡಲ್ಲ, ಹಂಗೆ ಸತ್ರು ಪರವಾಗಿಲ್ಲ.
ಹಂಗೆಲ್ಲ ಹೇಳ್ಬೇಡ ಸೀತೆ, ಹಂಗೆಲ್ಲ ಹೇಳ್ಬೇಡ. ನನ್ನನ್ನ ಯಾರೋ ದೇವ್ರಿಗೆಲ್ಲ ಹೊರ ಬಿದ್ದಿದ್ದೀನಿ ಅಂತ ಹೇಳ್ದೆ. ಇವಾಗ ನಾನ್ ಸತ್ತೋದ್ರೂ ಪರವಾಗಿಲ್ಲ.
ಹೋದ್ರೂ ಪರವಾಗಿಲ್ಲ, ಪೀಡೆನೇ ಒಂದೋಯ್ತು. ಬೇಡ, ನೀನ್ ಮಾತ್ರ ನನಗೆ ಬೇಡ. ನಿನ್ನಂತ ಮಗನ ಯಾರಿಗೂ ಇಟ್ಕೊಡ್ತು. ಮಾವು, ಇದೇನಕ್ಕಮ್ಮ ಬೆಂಕಿ ಎತ್ಕೊಂಡ್ ಬಂದಿದ್ಯಾ? ನೋಡ್ತಾ ಇರೋ, ನಿನ್ ಮಗನ್ಗೆ ಏನ್ ಮಾಡ್ತೀನಿ, ಈ ಬೆಂಕಿ ಅವನ ಮುಂದೆ ಇಕ್ಬಿಟ್ಟು ಅದ್ರ ಮೇಲೆ ಮೆಣಸಿನ್ಕಾಯಿ ಹಾಕ್ತೀನಿ, ಅವಾಗ ತಿಳಿತದ ಇವನ್ಕ. ದೂರ ಕರ್ದು ನನ್ನ ಮಗನ್ ತಕೊಂಬಂದು ಸ್ಕೂಲ್ಗೆ ಹೋಗ್ತೇನೆ ಜಡ್ಡವ ಇವನ್ಕ. ಅಯ್ಯೋ ಬೇಡ ಕಲ್ದಿರಮ್ಮ, ಮೆಣಸಿನ್ಕಾಯಿ ಘಾಟು ಕಣ್ಣಿಗೆಲ್ಲ ಉರಿಯ ಕೆಮ್ಮೆತ್ಕಂತದ ಅಷ್ಟೇ. ಅವನ್ ಕತ್ತಿಗೆ ಹೆಚ್ಚು ಕಮ್ಮಿ ಆದತ್ವ? ಆಗ್ಲಿ ಬಿಡೆ, ಆಗ್ಲಿ ಬಿಡು, ಹಾಗೆ ಆತು ಹೋಗ್ಲಿ ನಾಶವಾಗಿ. ಇಂಥ ಮಕ್ಳು ಇರೋದಕ್ಕಿಂತ ಹೋಗೋದೇ ಮೇಲು. ಏನಾದ್ರು ಯಾವ ಮಕ್ಕಳು ಒಳ್ಳೆ ಒಳ್ಳೆ ಆಗೋ ಸರೋಯ್ತು. ಅದೇ ಬೇರೆಯವರಾಗಿದ್ರೆ ಅದು ಕೇಳು ಬೀದಿ ಕೇಳು ಅಂತ ರಂಪರಾಮಾಯಣ ಮಾಡಿರೋರು. ಏನಪ್ಪ ಏನು ಗತಿ ಇಲ್ಲೇನೋ ಇವ್ರ ಮಗುನ ನಮ್ಮನೆಗೆ ಕಳ್ಸವ್ರೆ ಅಂತ. ಅಲ್ಲ, ಇಷ್ಟು ದಿನದಿಂದ ಈ ಕಿತಾಪತಿ ಮಾಡ್ತಾವನೆ ನಂಗೆ ತಿಳಿಲ್ಲ. ಇವತ್ತು ಅಜ್ಜಯಮ್ಮನ ಮೊಮ್ಮಗಳು ಹೇಳಿದ್ದಕ್ಕೆ ನಂಗೆ ತಿಳಿತಿತ್ತು. ಕಂತ್ರಿ ನನ್ನ ಮಗನ್ ತಕೊಂಬಂದು. ಓದ್ತೇನೆ ಸ್ಕೂಲ್ಕ? ಸ್ಕೂಲ್ಗೆ ಓದ್ತೀಯಾ ಇಲ್ಲ? ಮಾತಾಡ.
ನಾನ್ ಬೆಂಕಿಗೆ ಸುತ್ತಾದ್ರೂ ಪರವಾಗಿಲ್ಲ, ನಾನ್ ಮಾತ್ರ ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ಅಯ್ಯೋ ಅಣ್ಣ, ಪಾಪ ಪಾಪ ಅಣ್ಣ. ಅಯ್ಯೋ ಅಬ್ಬ ಅಬ್ಬ, ಬಂದಿದ್ದೇನೆ ಬಂದಿದ್ಯಾ? ಇರು, ನಿನ್ ಕೈ ನನ್ ಕೈ ಗಾಸಾರ. ನನ್ ಮೇಲೆ ದೂರ ಹೇಳ್ತೇನಲ್ಲ ಮೀನು ನೀನು. ಇರು, ನಿನ್ ಕೈ ಗಾಸಾರ ನನ್ ಕೈಗ ಸಣ್ಣ ಒಯ್ದಾಕ್ಬಿಡ್ತೀನಿ ನಾನು ಇವಾಗ ನಿನ್ನ. ಏಯ್ ಓವಲೇ, ಓವ ನೀನು ಮನೆ ಓವ ನೀನು ಓವಲೇ. ಅಬ್ಬ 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 ಅಣ್ಣ.
ಹಬ್ಬನ ಮಾಡ್ತೀನಿ ಇರ ಇವಾಗ ಇವನ್ಕ. ಮೆಣಸಿನ್ಕಾಯಿ ತಂದು ಹಾಕ್ತೀನಿ, ಘಾಟಾಗಿರ್ಬೇಕು. ಸ್ಕೂಲ್ಗೆ ಹೋಗ್ತೀನಿ ಅನ್ನೋವರೆಗೂ ಆ ಮೆಣಸಿನ್ಕಾಯಿ ಬೆಂಕಿ ಕಂಡ ತೆಗಿಯಲ್ಲ. ಅವ್ನ ಮುಂದೆನೆ ಉರಿತಾ ಇರ್ಬೇಕು ದಗ ದಗ ಅಂತ. ಮೋ ಬ್ಯಾಡ್ ಕಲ್ದಿರಮ್ಮ, ಮೋ ಬ್ಯಾಡ್ ಕಲ್ದಿರಮ್ಮ. ಇವ್ ನೇರಾಗ ನಾನು ಎಷ್ಟು ದೇವ್ರಿಗೆ ಮೊಕ್ಕಿದ್ದೀನಿ, ಎಷ್ಟು ದಿನ ಉಪವಾಸ ಇದ್ದೀನಿ, ನೀನ್ ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯಾ? ಕಲ್ದಿರಮ್ಮ, ಏನೇನು ಹೆಚ್ಚು ಕಮ್ಮಿ ಆದತ್ವಾ? ಥೂ, ಇವನು ಒಟ್ಟು ಹುಟ್ಟೋಗ. ಅಕ್ಕಪಕ್ಕದ ಜನಗಳು ಎಷ್ಟು ನಗಿತಾವ್ರೋ ಏನೋ ಇವನು ಮಾಡೋ ಈ ಕೆಲ್ಸಕ್ಕ. ಹಾ
ಅಲ್ಲ, ಈ ಮೀನು ಮುಂಡೆ ಮಾಡಿರೋದು ಕಾಳು ಮುಂಡೆ. ಲೇ ಮೀನು, ಯಾಕೆ ಹೇಳಿದ್ ನಾನು ಅವ್ರ ಮನೆಗೆ ಊಟ ತಿನ್ನೋದ್ ನೀನು? ಇವಾಗ ಹಗ್ಗ ಬಿಚ್ಚಿಲಿ ಇರು, ನಿಂಗೆ ಒಯ್ತೀನಿ ಇರು ಚೆನ್ನಾಗೆ. ಏಯ್ ಓವಲೇ, ಓವ ನೀನು ಮನೆ ಓವಲೇ ಓವ.
ಲೇ, ಯಾಕೆ ಈ ಸ್ಕೂಲ್ಗೆ ಹೋಗಿಲ್ಲೇನೆ?
ಮಿತ್ತು ಬಾಕು ಬಾಕು ಮಿತ್ತು ಮಿತ್ತು, ಬೇಗ ಬೇಗ ಹಂಗಾರೆ ಬೇಗ ಬೇಗ.
ಬಾಗ್ಲಾಕವ್ರು ಮಿಸ್ಸು.
ಹ್ಮ್ ಹ್ಮ್.
ಓದ್ತೇನೆ ಸ್ಕೂಲ್ಕ ಹೇಳ.
ಇಲ್ಲ, ನಾನು ಹೋಗಲ್ಲ ಸ್ಕೂಲ್ಕ, ಹೋಗಲ್ಲ ನಾನು ಸ್ಕೂಲ್ಕ.